ಹಾಕಮ್ಮ ಎರಡು ಸಾವಿತ್ರಮ್ಮ, ಹಾಕು ಸರಿಯಾಗಿ ಎರಡು ಗುಡಿಗೆ ಕೇಳ್ತೀನಿ ಅವಳ್ಕ. ಗೊಡ್ಡಿನ ತಕೊಂಬಂದು. ಲೈ, ಯಾವನವನ ಸುರೇಶ್ನ? ತಾತ, ಏನು ಅಷ್ಟೊಳಗೆ ಮಾತಾಡ್ತೀಯಾ? ನಿಧಾನಕ್ಕೆ ಮಾತಾಡು. ಏನು ಮಾಡಿದ್ ನಾನು? ಮುಚ್ಚ ಬಾಯೇ. ಲೈ ಲುಚ್ಚ ನನ್ನ ಮಗನೇ, ಮುಚ್ಚು ಬಾಯೇ.
ಏಯ್, ಯಾರದ? ಯಾರು ನನ್ನ ಮಗನ್ ಬೈದಾರದ? ಲೇ ಸೂರ್ಯ, ಯಾರ ಬಂದಿರದ? ಏಯ್, ಯಾರು ಮಾತಾಡ್ತಾರದ?
ಅಪ್ಪ, ತಾತನ್ ಬಂದವನೇ.
ಓ ಶಾನ್ ಬೌರು, ಶಾನ್ ಬಗ್ರೆ, ಶಾನ್ ಬಗ್ರೆ.
ಐ, ಏನು ಬುದ್ಧಿ ನಮ್ಮ ಮಗನ್ ಕೇಳ್ಕೊಟ್ಟಿರೋದು ನೀನು? ಹಾಂ, ಏನು ಬುದ್ಧಿ ಹೇಳ್ಕೊಟ್ಟಿರೋದು ನಿನ್ನ ಮಗನ್ಕ? ಎಂಥ ಕೆಲಸ ಮಾಡೋದು ನೋಡ್ತಾ ನಿನ್ನ ಮಗನ?
ಏನ್ ಮಾಡೋಣ ಶಾನ್ ಬಗ್ರೆ? ಅಂತ ತಪ್ಪು ನನ್ನ ಮಗನ್ ಏನ್ ತಪ್ಪು ಮಾಡೋಣ ಹೇಳ್ದದ ನನಗೆ ತಿಳಿಯದ? ನೀವು ಹೇಳಿದ್ನ ಹೇಳ್ತಾ ಇದ್ರೆ ನಂಗೇನ್ ತಿಳಿತದೆ? ಅದೇನ್ ತಪ್ಪು ಮಾಡೋಣ ಅಂತ ಹೇಳ ಸರಿಯಾಗ.
ನನ್ನ ಮಗನ್ಕ ಮಾತಾಗಿರೋ ಹುಡುಗಿನ ಕರ್ಕೊಂಬಂದೋಗಿ ಮದುವೆ ಆಗವನೆ, ಇದು ಸರಿನಾ? ಸರಿನೇನಾ?
ಅಯ್ಯೋ ಶಾನ್ ಬೋಗ್ರೆ, ನೀವು ತಪ್ಪು ತಿಳ್ಕೊಂಡಿದ್ರಿ, ತಪ್ಪು ತಿಳ್ಕೊಂಡಿದ್ರಿ. ನನ್ನ ಮಗನ ಕರ್ಕೊಂಡು ಹೋಗಿರೋದಲ್ಲ ಅವಳನ್ನ, ಅವಳು ನನ್ನ ಮಗನ ಕರ್ಕೊಂಡು ಹೋಗಿರೋದು. ತಪ್ಪು ತಪ್ಪು ನೀವು ಮಾತಾಡಿದ್ರೆ ತಪ್ಪು ಅಲ್ಲ. ಅವಳಲ್ಲ, ಅವಳ ಸುನೀತೆ, ಅವಳೇನು ಕಮ್ಮಿ ಆದಳಲ್ಲ. ಈ ಸ್ಕೂಲ್ಗೆ ಹೋದಾಗಿಂದ ಇವರಿಬ್ಬರದವನು ಹಾಂ ಪ್ರೀತಿ ಪ್ರೇಮ ಪ್ರಳಯ ಅಂತ ಇವರಿಬ್ರು ಇವತ್ತು ಈ ಕೆಲಸ ಮಾಡೋರು ನೋಡು. ನನ್ನ ಮಗನ ಬುಗ್ರೆ ಬುಗ್ರೆ ಆಡ್ಸಂಗೆ ಆಡಿಸ್ತಾಳೆ ಶಾನ್ ಬೋಗ್ರೆ ಅವಳು. ಅವಳೇನು ಕಡಿಮೆ ಆದಳ?
ವಾವ್, ನಾನು ಹೆಂಡ್ರ ಮೇಲೆ ನೀನು ಇರ್ತಿದ್ದಲ್ಲ ಹೇಳ್ದ, ಬಾಯ್ ಮುಚ್ಕೊಂಡಿರೋಕ್ಕಾಗಲ್ಲ.
ನೋಡು ಮಾವ, ಮಾವ, ಏ ಶಾನ್ ಬೋಗ್ರಿ ಮಾವ, ನೋಡು ಹೆಂಗೆ ಹೇಳ್ತಾನೆ ನೋಡು. ನೆನ್ನೆ ಮೊನ್ನೆ 3 ದಿನ ಆಗದ ಅವಳು ತಾಳಿ ಪಟ್ಟು ಕಟ್ಟಿ ಇವನು. ಆವಾಗ ಏನ್ರ ಮೇಲೆ ಎಷ್ಟು ಅಕ್ರೆ ನೋಡೋಣ ನನ್ನ ಮಗನ್ಗ. ಹಾಂ, ಆ ಬೋಡಿ ಬೇರೆ ಬೀಗ ಹಾಕೊಂಡು ಹೊರಟೋಗ್ಬಿಡವಳಂತೆ. ಆಳ 5 ರೂಪಾಯಿ ಇಕ್ಕಿದ್ನೆ, ಇವಾಗ ಕಾಸು ಬೇರೆ ಇಲ್ಲ, ಬಾಟ್ಲು ಬೇರೆ ಖಾಲಿ ಆಗ್ಬಿಟ್ಟದೆ. ಮಾವ, ಏ ಶಾನ್ ಬೋಗ್ರಿ ಮಾವ, ಒಂದು 50 ರೂಪಾಯಿ ಕಾಸಿದ್ರೆ ಕೊಡ, ಕೊಡ್ತೀನಿ ಕೊಡ. ಈ ದೀವಳಿಗೆ ಹಬ್ಬ ತೀರದ ಮೇಲೆ ಕೊಟ್ಬಿಡ್ತೀನಿ ಕೊಡು. ದೀವಳಿಗೆ ಹಬ್ಬ ತೀರೆ 15 ದಿವಸಕ್ಕೆ ಕೊಟ್ಬಿಡ್ತೀನಿ, ಕೊಡ್ಬೇಡ ಮಾವ. ಮಾವ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಏನೇ ಲೇಯ್, ನೀನ್ ನನ್ನ ತಂಗಿನೇನೆ? ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲೇ, ಹುಟ್ಟಿದಾಗೂ ಜೊತೆಗೆ ಹುಟ್ಟಿದ್ರೆ ಸಾಯೋವಾಗೂ ಜೊತೆಗೆ ಸಾಯ್ತೀರಿ ಹೆಂಗೋ. ಆ ನಮ್ಮನೆಗೆ ಸೊಸೆಯಾಗಿ ಬರ್ತಾವಳಂತ ಎಷ್ಟೆಲ್ಲ ಕನ್ಸು ಕಟ್ಕೊಂಡಿದ್ನೆ ನಾನು. ಆ ಎಷ್ಟೆಲ್ಲ ಕನ್ಸು ಕಟ್ಕೊಂಡಿದ್ನೆ, ಎಲ್ಲ ಹಾಳು ಮಾಡ್ಬಿಟ್ಟಲ್ಲೇ ಪಾಪಿ ಮುಂಡೆ, ಎಲ್ಲ ಹಾಳು ಮಾಡ್ಬಿಟ್ಟಲ್ಲ. ನೀನೇನೇನೆ ನಮ್ಮ ಅಮ್ಮನು ನಮ್ಮ ಅಪ್ಪನೊಟ್ಟೆ ಹುಟ್ಟಿರೋಳು? ಆ
ಅತ್ತಿಗೆ, ಯಾಕೆ ಅವಳು ನೋಯ್ತಾ ಇರೋದು? ಏನು ತಪ್ಪು ಮಾಡೋವಳಂತ ಅವಳನ್ನ ಹೋಯ್ತಾ ಇದ್ದೆ ಅತ್ತಿಗೆ? ಲೇ ಸುರೇಶ್ನ, ಎಷ್ಟು ದಿನದಿಂದ ಕೈಕೊಂಡಿದ್ದೆ ಇಂಥ ಮೋಸ ಮಾಡಬೇಕು ಅಂತ? ಹಾಂ, ಎಷ್ಟು ದಿನದಿಂದ ಕೈಕೊಂಡಿದ್ದೆ?
ಹಾಕು ರುದ್ರ ಎಡವನ್ಕ ಹಾಕೋ. ರುದ್ರ, ತೆಗಿ ಕೈ, ತೆಗಿ ಕೈಯೇ. ಯಾಕ ನನ್ ಗಂಡನ ಮೇಲೆ ಕೈ ಹಾಕಿದ್ಯಾ ನೀನು? ತೆಗಿ ಕೈಯೇ. ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಬಾಯಿ ಮುಚ್ಕೊಂಡು ನಿಂತ್ಕೋ, ಜಾಸ್ತಿ ಮಾತಾಡ್ಬೇಡ. ನಿನ್ನಂತ ದ್ರೋಹಿ ಇನ್ನೊಬ್ಳಿಲ್ಲ. ಯಾಕೆ ಅವತ್ತು ರುದ್ರನ್ ಕಿಲ್ತಿದ್ದೆಲ್ಲ ಆಸೆ ಇಕ್ಸ್ತೆ ನೀನು ಮದ್ವೆ ಆಗ್ತೀನಿ ಅಂತ? ಹಾ.
ಏನು ಸುನೀತಾ, ಇಷ್ಟು ದಿನದಿಂದ ಮಾವನಾಗಿದ್ನಿ, ಇವಾಗ ನಿಂಗೆ ರುದ್ರನಾಗ್ಬಿಟ್ನಾ ನಾನು?
ನಾನು ಅವತ್ತು ನಿನ್ ಜೊತೆಗೆ ಸಲಿಗೆ ಇಂದಿದ್ದೆ ನಿಜನೇ, ಒಪ್ಕೊಂತೀನಿ. ಆದ್ರೆ ನೀನು ನಿನ್ ಮದ್ವೆ ಆಗ್ಬೇಕು ಅಂತ ನಂಗೆ ಮನ್ಸಾಗಿರಿಲ್ಲ. ನಮ್ಮ ಅಪ್ಪನು ನಮ್ಮ ಅಮ್ಮನ ಬಲವಂತಕ್ಕೋಸ್ಕರ ಹಂಗಿದ್ನಿ ಅಷ್ಟೇ. ನನ್ಗೇನು ಹಣೆ ಬರ, ನಿಮ್ಮ ಮನೆಗೆ ಬಂದು ನಿಮ್ಮ ಕಾಲ್ ಕೆಳಗೆ ಕೆಲಸ ಮಾಡೋದು. ಇವಾಗ ನಮ್ಮ ಅಕ್ಕ ಅನ್ಭೋಗಿಸ್ತಾವಳಲ್ಲ, ಅದನ್ನ ನಾನು ಅನ್ಭೋಗಿಸ್ಬೇಕಾ? ಹಾ, ಅವ್ರ ಅಂದಂಗೆಲ್ಲ ಅನ್ಸ್ಕೊಂಡು ಅವ್ರು ಹಾಕಿದ್ದು ಅಳಸಿದ್ ಪಳಸಿದ್ ಊಟ ತಿನ್ಕೊಂಡು ಇರಕ್ಕ ನಂಗೇನು ಗ್ಯಾಚರನಾ?
ನಾನು ಇವಾಗ ಮದುವೆ ಆಗಿರೋನು ಬಡವನೇ ಇರ್ಬೋದು, ಏನನ್ನ ತಿನ್ಲಿ, ಅಳಸಿದ್ದನ್ನ ತಿನ್ಲಿ, ಇಲ್ಲ ರಾತ್ರಿಂದ ಅನ್ನ ಆಗ್ಲಿ ಸಾರಾಗ್ಲಿ ಅಳಸಿದಾಗ್ಲಿ ಪಳಸಿದಾಗ್ಲಿ ಇಬ್ರು ಸರ್ಕೊಂಡ್ ತಿಂತೀರಿ. ನಿಮ್ಮ ಮನೆಗೆ ನಂಗೆ ಒಬ್ರಿಕೊಂದು ಒಬ್ರಿಕೊಂದು ಮಾಡಲ್ಲ ನಾವು. ಬೇಕಾಗಿಲ್ಲ ನನಗೆ ನಿಮ್ಮ ಸಾವುಕಾರ್ತನ. ನಾನು ಬಡವನ ಜೊತೆಗೆ ಇರ್ತೀನಿ, ಖುಷಿಯಾಗಿರ್ತೀನಿ. ಇವತ್ತು ನಮ್ಮ ಅಕ್ಕನ ಅನ್ಭವಿಸ್ತಾವಳಲ್ಲ, ಬಸ್ರಂಗ್ಸು ಅಂತ ನೋಡಿದಿರ, ರಾತ್ರಿಯಿಂದ ಇಟ್ಟಾಗ ಕಳಿಸ್ತಾಳ ನಿಮ್ಮ ದೊಡ್ಡಮ್ಮನು. ಬೇಕಾ ಇದೆಲ್ಲ ನಂಕ? ಹಾ, ಬೇಕೇನ ರುದ್ರ ನಂಗೆ ಇದೆಲ್ಲ? ನಾನು ಬೇಕಾಗಿಲ್ಲ. ನೀವು ಕಾಲಾಗ ತೋರಿಸಿದ್ದು ನಾನು ಕೈಯಾಗ ಮಾಡ್ಬೇಕು. ನಂಗೆ ಅಂತ ಹಣ ಬರ, ಹಾ ಅಂತ ಹಣ ಬರ ಏನು? ಬಡವನ ಜೊತೆಗಾದ್ರೂ ರಾಣಿ ರಾಣಿ ಇದ್ದಂಗೆ ಇರ್ತೀನಿ ನಾನು. ನನಗೆ ಬೇಕಾಗಿಲ್ಲ ನಿಮ್ಮ ಮನೆ ಬಗ್ಸಿ ಬಂಗಾರ ಆಸ್ತಿ ಐಶ್ವರ್ಯ ಏನೇನು. ಹಳ್ಳಿನಲ್ಲಿ 100 ದಿನ ಬದುಕೋ ಬದಲು ಖುಷಿಯಾಗಿದ್ದ 10 ದಿನ ನಾನು ಬದುಕ್ತೀನಿ ಬಿಡು, ನನಗೆ ಬೇಕಾಗಿಲ್ಲ.
ಏನು ಮಾತಾಡ್ತಾ ಇದೀಯಮ್ಮ ನೀನು? ಅಂಬುಜಿನೇನೋ ನಾನು ಸಹಿಸ್ಕೊಂತೀನಿ, ಆದರೆ ಗೌರಿನೇನು ಅನ್ಬೇಡ. ಅವಳು ಅಂಥವಳಲ್ಲ, ಒಳ್ಳೆಯವಳು ಅವಳು.
ಒಬ್ರು ನೋಡ್ಕೊಂಡು ಒಬ್ರು ಯಾಕೆ ಬೇಕು ಮಾವ, ಯಾಕೆ ಬೇಕು ನಮ್ಗೆ ನಿಮ್ಮಂಥ ಶ್ರೀಮಂತರ ಸವಾಸನೆ ಬೇಕಾಗಿಲ್ಲ. ನಾನೆಲ್ಲ ಖುಷಿಯಾಗಿದ್ದೀನಿ. ಯಾಕೆ ಸುಮ್ಮನೆ ಬಂದು ನಂಗೆ ತೊಂದರೆ ಕೊಡ್ತೀರಾ? ಹಾ, ಯಾಕೆ ತೊಂದರೆ ಕೊಡ್ತೀರಾ? ನೀನು ಇಷ್ಟೆಲ್ಲ ಹೇಳ್ತೀಯಲ್ಲ, ನಮ್ಮ ಅಕ್ಕನ ಮನೆಗೆ ಎಷ್ಟು ಅನ್ಯಾಯ ನಡೀತಾ ಇದೆ ಅಂತ ನಿಂಗೇನ ಗೊತ್ತಾ ಮಾವ? ನಿಂಗೇನ ಗೊತ್ತಾ? ಒಂದ್ ದಿವಸನಾದ್ರೂ ನೋಡಿದ್ಯಾ ನಮ್ಮ ಅಕ್ಕನ ಬಿಸಿ ಊಟ ಮಾಡಿರೋದು? ಹಾ, ನೋಡಿದ್ಯೇನ್ ಮಾವ? ನೋಡಿದ್ಯಾ?
ಏನು ಹೇಳ್ತಾ ಇದೀಯಮ್ಮ ಸುನೀತಮ್ಮ?
ಇವಾಗ 8 ತಿಂಗಳು ತುಂಬ್ತಾ ಇದೆ. ಒಂದ್ ದಿವಸ ಏನ ಅಂಬೂಜಮ್ಮನು ಒಂದು ಸಿಹಿ ಅಡಿಗೆ ಮಾಡಿಕೊಳ್ಳ ನಮ್ಮ ಅಕ್ಕನ್ಕ? ಇಲ್ಲ ಏ ಹೊಟ್ಟೆ ಹಾಕೊಂಡು ಏನಕ್ಕೆ ತೋಟಕ್ಕೆ ಕೆಲ್ಸಕ್ಕೋತೀಯ ಮನೆಗಿರಿ ಅಂತ ಹೇಳೋಳ? ಹೇಳೋಳೇನ್ ಮಾವ? ಮುರುಗಾಗ್ ನಿಂತ್ಕೊಂಡು ನೋಡು ನಮ್ಮ ಅಕ್ಕನ್ಗೆ ಎಂತ ಊಟ ಹಾಕ್ತಾರೆ ಅಂತ. ಸರೋಜಕ್ಕನ್ ಮಾತ್ರ ಹಂಗ ನೋಡ್ಕೊಂತಾಳೆ. ಹಾ, ನಮ್ಮಕ್ಕನ್ ಯಾಕೆ ಹಂಗ ನೋಡ್ಕೊಳ್ಳೋದು? ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ. ನೀನೇ ಆಗ್ಲಿ ಇಷ್ಟು ದಿನದಿಂದ ಪೇಟೆ ಕೋಟೆ ಕೋತೀಯ, ನಮ್ಮ ಅಕ್ಕನ್ಗೆ ಏನಾನ ಕೈಯಾಗ ಇಟ್ಕೊಂಬಂದ್ ಕೊಟ್ಟಿದ್ಯಾ ಇಂದಮ್ಮ ತಿನ್ನಮ್ಮ ಅಂತ? ಹಾ, ಮಾತಾಡ್ಮವ. ಏ ರುದ್ರ, ಮಾತಾಡು ಮಾತಾಡು. ಯಾಕೆ ನೀನ್ ಹಂಗೆ ಸೈಲೆಂಟ್ ಆಗಿ ನಿಂತಿದ್ಯಾ? ನಮ್ಮ ಅಕ್ಕನ್ಗೆ ಏನ್ ನೆಮ್ಮದಿ ಸಿಕ್ಕೈತಲ್ಲೇ? ನಿಮ್ಗೆಲ್ಲ ಏನ್ ತಿಳಿದು? ಏ ಮಾವ ನೋಡ್ದೆ ಮಾವ, ಅಯ್ಯೋ ಎಷ್ಟು ಬಾಯಿ ತಿರುಗಿಸ್ತಾಳೆ, ಎಷ್ಟು ಬಾಯಿ ತಿರುಗ್ತಾಳೆ. ಆ ದೇವ್ರಿಗೆ ಹಬ್ಬದಾಗ ಪಟಾಕಿ ಹೊಡೆದಲ್ಲ ಡಮ್ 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 ಅಂತ ಹಂಗ ತಿರುಗಿಸಾಳಲ್ಲ ಬಾವ ಇವಳ ಬಾಯಿ. ಅಯ್ಯೋ ಅಯ್ಯೋ, ಅದೇನು ಬಾಯಿ ಊಟದು, ಅದೇನು ಕತೆನೋ ನಂಗಂತೂ ತಿಳಿದ ಮಾವ, ನಂಗೆ ತಿಳಿದು. ಅದಕ್ಕೆ ನಿನ್ ಜೀವನ ನೀನೇ ನಿನ್ ಕೈಯಾರ ಹಾಳು ಮಾಡ್ಕೊಂತೇನೆ? ಆ ಹಾಳು ಮಾಡ್ಕೊಂಡ? ನನಗೆ ನೆಮ್ಮದಿ ಇಲ್ಲ ಅಂತ ನಿನ್ನ ನೆಮ್ಮದಿನ ಹಾಳು ಮಾಡ್ಕೊಂಡ? ಯಾರು ಹೇಳಿದ್ವು ನನಗೆ ನೆಮ್ಮದಿ ಇಲ್ಲ ಅಂತ? ನಾನು ಚೆನ್ನಾಗೇ ಇದ್ದೀನಕ್ಕ, ನನಗೇನು ಆಗಿಲ್ಲ. ನಾನು ಆಲೋಚನೆ ಮಾಡಿನೇ ಮುಂದಕ್ಕೆ ಹೆಜ್ಜೆ ಇಕ್ಕಿದ್ದು. ಏನಕ್ಕಕ್ಕ ಬೇಕು ಶ್ರೀಮಂತ್ಗೆ? ಏನಕ್ಕೆ ಬೇಕು ನೆಮ್ಮದಿ ಇಲ್ದಿದ್ದ ಮನೆ? ಅದು ಒಂದು ಮನೆನಾ? ಹಾ, ಯಾವತ್ತನ ನೀನು ಮನೆಗಿದ್ಯಾ ಒಂದು ದಿವಸ ನನ್ನ ಮದುವೆಯಾಗಿ ಹೋದಾಗಿಂದ ನೀನು ನೆಮ್ಮದಿಯಾಗಿದೆಯೇನಕ್ಕ? ಏನು ಮಾಡಕತ್ತೈತೆ ನನ್ನಣ್ಣ ಬರ ನಾನು ಕೇಳ್ಕೊಂಬಂದಿರೋದು. ನಿನ್ನ ಚೆನ್ನಾಗೇ ನೋಡ್ಕೊಂತ ಇದ್ಲಲ್ಲ ಚಿಕ್ಕತ್ತೆ, ಚಿಕ್ಕತ್ತೆ ಎಷ್ಟು ಒಳ್ಳೆಯವಳು. ಬೇಡಕ್ಕ ಬೇಡ, ನನ್ಗಿಷ್ಟ ಇಲ್ಲ. ನಾನು ಸುರೇಶ್ನ ಮದುವೆ ಆಗ್ಬೇಕು ಅಂತ ಆವತ್ತಿಂದ ಅನ್ಕೊಂಡಿದ್ದೆ, ಅವನ್ನೇ ಮದುವೆ ಆಗಿದ್ದೀನಿ, ಅವನ ಜೊತೆಗೆ ಇರ್ತೀನಿ ನಾನು. ನನಗೆ ಬೇಕಾಗಿಲ್ಲ. ಅದೇ ಭಾವನೆ ಇವತ್ತು ಎಲ್ಲರ ಥರನೂ ಇದ್ದಿದ್ರೆ ಇವತ್ತು ನಿಂಗೆ ಯಾಕೆ ಕಷ್ಟ ಇರುತ್ತೋ? ಅತ್ತೆ ನೆನ್ಸ್ಕೊಬೇಕು, ಅಯ್ಯೋ ಅವಳ ಗಂಡು ದಡ್ಡನಪ್ಪ ಏನೂ ತಿಳಿಯಲ್ಲ, ಅವಳನ್ನ ನಾನು ಚೆನ್ನಾಗಿ ನೋಡ್ಕೊಬೇಕು ಅಂತ. ಒಂದು ದಿವಸನಾದ್ರೂ ಅತ್ತೆ ನಿಂಗೆ ಅಯ್ಯೋ ಪಾಪ ಅಂದವಳೇನಕ್ಕ? ಅಯ್ಯೋ ಪಾಪ ಅಂದವಳ?
ಅಣ್ಣನ ಮಗಳು ಅಂತ ಅವಳನ್ನೇ ಎತ್ತೆತ್ತಿ ತಲೆ ಮೇಲೆ ಕೂರ್ಸ್ಕೊಂತಾಳೆ.
ಏನೋ ಆಗಿದ್ದು ಆಗೋಯ್ತು ಬಿಡಮ್ಮ, ಇನ್ಮೇಲೆ ಹಂಗೆಲ್ಲ ಆಗಲ್ಲ. ಸಾವಿತ್ರಿನ ನಾನೇ ನೋಡ್ಕೊಂತೀನಿ, ನನ್ನ ಮಗಳಿಗಿನ್ನ ಹೆಚ್ಚಾಗಿ ನೋಡ್ಕೊಂತೀನಿ.
ಅಯ್ಯೋ ಮಾವ, ನೀ ನೋಡ್ಕೊಂತೀಯ ಅಂತಾನೆ ಅವತ್ತು ನಮ್ಮ ಅಪ್ಪನು ನಮ್ಮ ಅಮ್ಮನ ಒಪ್ಪಿ ನಮ್ಮ ಅಕ್ಕನ ನಿಮ್ಮ ಮನೆಗೆ ಸೊಸೆ ಮಾಡ್ಕೊಟ್ಟಿತ್ತು. ಸುಮ್ಮನೆ ಬಾಯಿ ಮಾತಾಗಿ ಹೇಳೋದಷ್ಟೇ. ನಮ್ಮ ಅಪ್ಪನು ನಮ್ಮ ಅಮ್ಮನ ಒಳಗೆ ಕೊರಗುತ್ತಾರೆ. ನಮ್ಮ ಅಕ್ಕನಿಂದಲೇ ಅವ್ರು ಹಂಗಾಗೋಗಿರೋದು. ಸರಿಯಾದ ಟೈಮ್ ಊಟ ನೀರು ಇಲ್ದಿರ. ಏನ್ ನೋಡ್ಕೊಂತ ಇದೀಯ ಮಾವ? ಏನ್ ನೋಡ್ಕೊಂತ ಇದೀಯಾ? ನಮ್ಮ ಅಪ್ಪನು ನಮ್ಮ ಅಮ್ಮನ್ಕ ನಿಮ್ಮ ಮನೆಗೆ ಸೊಸೆ ಕೊಡಕ್ಕೆ ಅವ್ರಿಗೆ ಫಸ್ಟೇ ಇಷ್ಟ ಇರಲಿಲ್ಲ. ನನಗಿಂತ ಮುಂಚೆನೇ ಅವ್ರಿಗೆ ಇಷ್ಟ ಇರಲಿಲ್ಲ. ಒಬ್ಬಳು ಕೊಟ್ಟು ಇವಾಗ ಅನುಭವಿಸ್ತಾ ಇರೋದು ಸಾಕು, ಇನ್ನೊಬ್ಬಳನ್ನು ಕೊಡೋದು ಬೇಡ ಅಂತ. ನಾನು ಇಷ್ಟೆಲ್ಲ ಮಾತಾಡಿದ್ನಿ ಅಂತ ಬೇಜಾರು ಮಾಡ್ಕೊಂಬೇಡಮ್ಮವ. ನನ್ನ ಮನ್ಸಾಗಿರೋದು ನಾನು ಹೇಳಿದ್ದೀನಿ ಅಷ್ಟೇ. ವಾ, 3,000 ಇಷ್ಟೊಂದು ಇಕ್ಕೊಂಡಿದ್ಯಾ? ಸರಿ ಸರಿ, ಬಾಯಾಗಿ ಇಟ್ಕೊಂಡಿರೋದೆಲ್ಲ ಹೋದ್ರು ಬಿಡತ್ತ ನೋಡ ಇನ್ನೆಷ್ಟಾಯ್ತು ನೋಡೆ. ಹಿಂಗೆ ಕುಡ್ದಿರೋದ್ರ ಹತ್ರ ಎಲ್ಲ ಹೇಗೋದಾ? ಆ ನಿನ್ ಕಣೆ ಬರ ಅಕ್ಕ, ನಮ್ಮ ಮಾವನ್ ಕುಡ್ದಾಗ ಹಿಂಗಿರ್ತಾನೆ, ಅದು ಇಳ್ದೋದ್ಮೇಲೆ ಚೆನ್ನಾಗೇ ಇರ್ತಾನೆ. ನಂಗಿಂತ ಅವ್ರ ಜೊತೆಗಿರೋದೇ ಖುಷಿಯಾಗೈತೆ ಬಿಡಕ್ಕ, ನನಗೆ ಬೇಕಾಗಿಲ್ಲ ನಿಮ್ಮ ಶ್ರೀಮಂತಿಗೆ. ಹಂಗಾರೆ ಇವಾಗ ನಂಗೆ ಒಂದು 50 ರೂಪಾಯಿ ಕಾಸು ಕೊಡ ಸುನೀತೆ. ಏ ಸುನೀತೆ, 50 ರೂಪಾಯಿ ಕಾಸು ಕೊಡು, ಕಾಸು ಕೊಡು. ಇವಾಗ ಮಾವನ ಮೇಲೆ ಬೇಮೆ ಅಂದಲ್ಲ, ಕಾಸು ಕೊಡಿತಾ? 50 ರೂಪಾಯಿ ತಾನೆ, ಆಮೇಲೆ ಕೊಡ್ತೀನಿ, ಬಾಯಿ ಮುಚ್ಕೊಂಡು ಕೂತ್ಕಲ್ಲೇ. ಆಯ್ತು, ಬಾಯ ತೆಗಿಯಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ಬಿಡ್ತೇನೆ ನಾನಿಲ್ಲೇ. ಅಲ್ಲೇ ರುದ್ರನ ಮನ್ಸಿಗೆ ಎಷ್ಟು ನೋವಾಗಿರಲ್ಲ. ಆ ಯಾಕೆ ನೀನು ಇಂಥ ಕೆಲಸ ಮಾಡ್ಬಿಟ್ಟೆ ಅಕ್ಕ? ಅವತ್ತು ನನ್ನ ಮನೆ ಗೃಹ ಪ್ರವೇಶಕ್ಕೆ ಬಂದಾಗ ಅಷ್ಟೇ ತಾನೇ? ಹಾಂ, ತಿರ್ಗಿ ನಮ್ಮ ಮಾವನಾಗ್ಲಿ ಇಲ್ಲ ರುದ್ರನಾಗ್ಲಿ ಯಾರಾದ್ರೂ ನಮ್ಮ ಮನೆ ಹತ್ರಕ್ಕೆ ಬಂದು ನಮ್ಮನ್ನ ಏನನ್ನ ಕೇಳಿದ್ರ ಅಕ್ಕ? ಕೇಳಿದ್ರಾ? ಏನಿಲ್ಲಲ್ಲ. ಕೇಳಿದ್ದು ನಾವೇನ ಆಗಲ್ಲ ಅಂತ ಹೇಳಿದ್ರೆ ಅವ್ರ ಮನ್ಸ್ಗೂ ಬೇಜಾರು ಮಾಡ್ಕೊಬೇಕಾಗಿತ್ತು. ಇಲ್ಲ ನನ್ನ ತಂಗಿ ಮಗಳನ್ನ ಮಾಡ್ಕೊಳೋದು ಅಂತ ಮಾವನೂ ಅಲ್ಲೇ ಇದ್ದೋಗ್ಬಿಟ್ನು. ನಾವು ಹೋಗಿ ಕೇಳಿದ್ರೆ ಆಯ್ತು ಅಂತ. ರುದ್ರನೂ ಬರೇ ಇಲ್ಲ ನಮ್ಮ ಮನೆ ಕಡೆ. ನೋಡಕ್ಕ, ಅದೆಲ್ಲ ಆಗಿದ್ದಾಗ ಹೋಗಿರೋ ಕತೆ. ನಾನು ಸುರೇಶನ ಸ್ಕೂಲ್ಗೆ ಹೋಗೋಗಿಂದ ಇಷ್ಟಪಡ್ತಾ ಇದ್ನಿ, ನಾನು ಅವನ್ನೇ ಮದುವೆ ಆದ್ನಿ. ನಾನು ಇನ್ಮೇಲೆ ಅವನ ಜೊತೆಗೆ ಇರ್ತೀನಿ. ಸುಮ್ಮನೆ ನಿಮ್ಗೂ ಹೇಳಿದ್ನಿ ಹೇಳಿದ್ದೆ ಬೇಜಾರಾಗ್ತದೆ. ಆ ವಿಷಯನೆಲ್ಲ ಏನು ಬಿಟ್ಬಿಡಕ್ಕ. ಬಾಕ ಬಾ, ಒಳಗೆ ಹೋಗೋಣ ಬಾ. ಒಬ್ಬಟ್ಟೆನ ಮಾಡ್ತೀನಿ ತಿನ್ಬಿಟ್ಟು ಹೋಗ್ಯಾ ಬಾಕ. ರುದ್ರ ಬಾ, ಒಬ್ಬಟ್ಟೆನ ಮಾಡ್ತೀನಿ ತಿನ್ಬಿಟ್ಟು ಹೋಗ್ಯಾ ಬಾ ರುದ್ರ.
ಬೇಡ ಸುನೀತಾ, ಬೇಡ ಬೇಡ, ಏನು ಬೇಡ ನಮ್ಕ.
ಮವ, ನನ್ನ ಮಾತಿಂದ ನಿನ್ಗೇನ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸ್ಬಿಡ್ ಮವ. ಏನೋ ನಮ್ಮ ಅಕ್ಕನ ಮೇಲೆ ಪ್ರೀತಿಯಿಂದ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ನೆ ಮವ, ನನ್ನನ್ನು ಕ್ಷಮಿಸ್ಬಿಡ್ ಮವ.
ಇಲ್ಲ ಬಿಡಮ್ಮ, ಇಲ್ಲ ಇಲ್ಲ, ನೀನು ಕರೆಕ್ಟಾಗಿ ಹೇಳಿದ್ಯಾ ಬಿಡು, ಕರೆಕ್ಟಾಗಿ ಹೇಳಿದ್ಯಾ. ಸಾವಿತ್ರಿನ ಅವತ್ತು ನನ್ನ ತಂಗಿ ಕೇಳಿದ ತಕ್ಷಣನೇ ಮಾಡಿಕೊಟ್ಲು, ಅಯ್ಯೋ ನಮ್ಮ ಅಣ್ಣವ್ರ ಮನೆಗೆ ನನ್ನ ಮಗಳು ಚೆನ್ನಾಗಿದ್ದಾಳೆ ಅಂತ. ಅಲ್ಲ, ಆತಾ ಇರೋದು ಹಂಗೆ, ನೀನು ಹೇಳ್ತಾ ಇರೋದು ಹಂಗೆ. ನಾನು ಅಷ್ಟೇ ಒಂದಿಸ್ಕೂ ಆ ಮಗು ಕೈಯಿಂದಮ್ಮ ತಿನ್ನು ಅಂತ 1 ರೂಪಾಯಿಂದ ಏನೂ ತಂದುಕೊಟ್ಟು ಪಾಪದಾಗ ಹೋಗಿಲ್ಲ ನಾನು. ನೀನು ಹೇಳಿದ ನಿಜವೇನಮ್ಮ, ಹೇಳಿದ ನಿಜವೇ. ನಾನು ಯಾವತ್ತೂ ಏನೋ ಆ ಮಗುಗೆ ತಂದು ಕೊಟ್ಟಳೆ ಅಲ್ಲಮ್ಮ. ಗಂಡಿಂದನೂ ಈತ ನೆಮ್ಮದಿ ಇಲ್ಲ, ಅತ್ತೆ ಮಾವನ ಹತ್ರ ನೆಮ್ಮದಿ ಇಲ್ಲ. ಹುಡುಗಿ ಮನ್ಸಾಗೆ ಎಷ್ಟು ಇಕ್ಕೊಂಡು ಕೊರಿತಾಳೋ ಏನೋ. ನೀನು ಹೇಳಿದ್ಮೇಲೆ ಯಾಕೋ ನನ್ನ ಮನಸ್ಸು ಬಲೆ ಬೇಜಾರಾತೈತಮ್ಮ, ಬಲೆ ಬೇಜಾರಾಗ್ತದೆ. ಅಪ್ಪ ಹೋಗೋಣ, ಹೇಗೋ ಸುನೀತಾ ಚೆನ್ನಾಗೋಳಲ್ಲ, ಏನೋ ಬಲವಂತವಾಗಿ ಕರ್ಕೊಂಬಂದು ಮದುವೆ ಆಗೋನೇನೋ ಅಂತ ನನ್ನ ಮನ್ಸು ಹೇಳ್ತಾ ಇತ್ತು. ಏನೂ ಇಲ್ಲಪ್ಪ, ಅವಳೇ ಒಪ್ಪಿ ಮದುವೆ ಆಗಿರೋದಲ್ಲ, ಖುಷಿಯಾಗೋಳೆ ಸಾಕು. ನೋಡಿದ್ರಲ್ಲ, ಬಾಪ ಹೋಗೋಣ. ಅತ್ಗೆ ಬಾತ್ಗೆ.
ಇಲ್ಲ ರುದ್ರ, ನಮ್ಮ ಅಕ್ಕನ ಒಂದೆರಡು ದಿವಸ ನಮ್ಮ ಮನೆಗೆ ಇರ್ತಾಳೆ, ಆಮೇಲೆ ಕಳಿಸ್ತೀನಿ.
ಹಂಗೆ ಮೇಡಮ್ಮ, ಒಂದೆರಡು ದಿವಸ ಇಟ್ಕೊಂಡು ಕಳಿಸು.
ಇಲ್ಲ ಮಾವ, ನಾನೇ ಹಾಕಿರ್ಲಿ? ಅವಳಿಗೆ ಅಷ್ಟು ಷರತ್ತಿರುವಾಗ ಇನ್ನು ನನ್ಗೆ ಎಷ್ಟಿಲ್ಲ? ಅವಳಕಿನ್ನ ದೊಡ್ಡೋಳು ನಾನು. ನೋಡ್ದ ಮಾವ, ಹೆಂಗ್ ಮಾತಾಡ್ತಾಳೆ ಅವಳು? ನಾನು ಇಲ್ಲಿ ಖುಷಿಯಾಗಿದ್ದೀನಿ ಅಂತ. ಏ, ನಾನೇನು ದಿನ ಅಳ್ತಾ ಇದ್ದೀನಾ? ದಿನ ಅಳ್ತಾ ಇದ್ದೀನಿ ಮಾವ? ನಾನು ಖುಷಿಯಾಗಿದ್ದೀನಿ. ಯಾವ್ದು ಕೊಡ್ತಾಳೆ ಅತ್ತೆ ಅದನ್ನ ತಿನ್ಕೊಂಡು. ಅಕ್ಕ, ನಾನು ಹಂಗಲ್ಲೇ ಹೇಳಿತ್ತು, ನಿನ್ಗೆ ಯಾಕೆ ಕೋಪ ಬಂದಿರೋದು? ನಾನು ಹಂಗಲ್ಲೇ ಹೇಳಿತ್ತು. ಹಂಗೂ ಅಲ್ಲ ಹಿಂಗೂ ಅಲ್ಲ, ನಿನ್ ಗಂಡನ ಮನೆ ನಿಂಗೆ ಹೆಚ್ಚಾದ್ರೆ ನನ್ನ ಗಂಡನ ಮನೆ ನಂಗೂ ಹೆಚ್ಚೆ. ನಾನಿರಲ್ಲ, ನಾನು ಓದ್ತೀನಿ. ಏ ಸುನೀರೆ, ಎಷ್ಟೊತ್ತಿದ ಬಾಯಿ ಮುಚ್ಕೊಂಡಿರೋದು ನಾನು? ಕೊಡೆ ಆಯ್ತಾ ಕಾಸು, ನಾನು ಹೋಗ್ಬೇಕು. 2 ದಿವಸ ಇರಕ್ಕ, ನಿಂಗೆ ಏನೇನು ಬೇಕು ಅದೆಲ್ಲ ಮಾಡಿಕ್ತೀನಿ ನಾನು. ಇಲ್ಲ, ನಂಗೆ ಚಿಕ್ಕತ್ತೆ ಅವಳೆ, ನಂಗೆ ಏನು ಬೇಕಂದ್ರೂ ಮಾಡಿಕ್ತಾಳೆ. ಈ ಅಮ್ಮನ್ ಮಾಡಿಕ್ತಿದ್ರೇನು, ಚಿಕ್ಕತ್ತೆ ಮಾಡಿಕ್ತಾಳಲ್ಲ. ನಾವು ಓದ್ತೀರಿನ. ಮಾವ, ರುದ್ರ ಬರ್ರಿ ಮಾವ.
ದೇವ್ರು ಒಳ್ಳೇದು ಮಾಡ್ಲಮ್ಮ, ಚೆನ್ನಾಗಿರುವ. ಮುಂದುವರಿಯುವುದು.